ನಮಸ್ಕಾರ ರೀ ಸ್ನೇಹಿತರೆ, Kannada cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ಚರ್ಚೆ ಮಾಡ್ತೀನಿ. ಅಂದ್ರೆ ನಿನ್ನೆ ನಡೆದಂತ ಪಂದ್ಯದಲ್ಲಿ ಯಾರು ನಮ್ಮ ಜೈಸ್ವಾಲು, ಭಾರತದ ಓಪನರ್ ಆದಂತ ಜೈಸ್ವಾಲು, ರಾಜಸ್ಥಾನ ಓಪನರ್ ಆದಂತ ಜೈಸ್ವಾಲು ಮುಂಬೈ ತಂಡಕ್ಕೆ ಹಿಗ್ಗ ಮುಗ್ಗವಾಗಿ ತೊಳೆದಿದ್ದಾರೆ. ನಿನ್ನು ತೊಳೆದು ಪಂದ್ಯನ ಗೆಲುವಿಗೆ ರೂವಾರಿ ಕೂಡ ಆಗಿದ್ದಾರೆ. ಒಟ್ಟಾರೆಯಾಗಿ ಮುಂಬೈ ತಂಡದವರು ಸಖತ್ತಾಗಿ ಬ್ಯಾಟಿಂಗ್ ಕೂಡ ಆಡಿದ್ರು. ಒಂದು ಸಂದರ್ಭದಲ್ಲಿ ಯಾವ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾರೆ, ಮೊದಲ ಬ್ಯಾಟಿಂಗ್ ಮಾಡಿದ ಮುಂಬೈ ತಂಡ ನಿಗದಿತ 20 ಓವರ್ನಲ್ಲಿ 179 ರನ್ ಮಾಡ್ತಾರೆ. 179 ರನ್. ಇಲ್ಲಿ ರೋಹಿತ್ ಶರ್ಮಾ ಬೇಗ 6 ರನ್ ಮಾಡ್ತಾರೆ. ಇಶಾನ್ ಕಿಶನ್ 0 ತಿಲಕ್ ವರ್ಮಾ ಅವರು ಕೂಡ ಸಖತ್ತಾಗಿ ಬ್ಯಾಟಿಂಗ್ ಕೂಡ ಆಡ್ತಾರೆ. ಅವರು 65 ರನ್ ಮಾಡ್ತಾರೆ, 5 ಬೌಂಡ್ರಿ 3 ಸಿಕ್ಸರ್ ಮುಖಾಂತರ ಸಖತ್ತಾಗಿ ಅವರು ಒಬ್ಬರು ಬ್ಯಾಟಿಂಗ್ ಆಡಿದ್ರು. ಹಾಗೆ ನೆಹಲ್ ಕೂಡ ಒಂದು 49 ರನ್ ಮಾಡ್ತಾರೆ, ಕೇವಲ 24 4 ಬಿಗ್ ಸಿಕ್ಸರ್ ಬರುತ್ತೆ, 3 ಬೌಂಡ್ರಿ ಕೂಡ ಬರುತ್ತೆ ಅವ್ರ ಕಡೆಯಿಂದ. ಇವರಿಬ್ಬರ ಸಹಾಯದಿಂದ 179 ರನ್ ಮಾಡ್ತಾರೆ. ಯಾರಪ್ಪ ಅಂದ್ರೆ ಇಲ್ಲಿ ಮುಂಬೈ ತಂಡದವರು. ಅವರು ಒಂದು ಇದನ್ನು ಗುರಿ ಬೆನ್ನತ್ತಿದೆ ಜೈಸ್ವಾಲ್ ತಂಡ. ಬಟ್ಲರ್ ಸಖತ್ತಾಗಿ 35 ರನ್ ಮಾಡ್ತಾರೆ, ಬರೀ 24 ಎಸೆತಗಳಲ್ಲಿ. ಅವರು ಕೂಡ 6 ಬೌಂಡ್ರಿ ಹೊಡಿತಾರೆ. ಆದ್ರೆ ಇಲ್ಲಿ ಜೈಸ್ವಾಲಿಂದ ಎರಡನೇ ಶತಕ ಬರುತ್ತೆ. ಒಟ್ಟಾರೆಯಾಗಿ ಅದ್ಭುತವಾದಂತ ಬ್ಯಾಟಿಂಗು, ಕೇವಲ 60 ಎಸೆತಗಳಲ್ಲಿ 104 ರನ್ ಮಾಡ್ತಾರೆ. ಒಟ್ಟಾರೆಯಾಗಿ 5 ಅಂದ್ರೆ 7 ಸಿಕ್ಸರ್ ಅವ್ರ ಕಡೆಯಿಂದ ಬರುತ್ತೆ. ಸಿಕ್ಸರ್ ಕಿಂಗ್ ಆಗ್ತಾ ಇದ್ರೆ ನಮ್ಮ ಭಾರತ ಆಟಗಾರರು 7 ಸಿಕ್ಸರ್ ಹಾಗೂ 9 ಬೌಂಡ್ರಿ ಮುಖಾಂತರ 104 ರನ್ ಮಾಡಿ ಪಂದ್ಯನ ಗೆಲುವಿಗೆ ರೂವಾರಿ ಆಗ್ತಾರೆ. ಹಾಗೆ ರಾಜಸ್ಥಾನ ತಂಡ ಒಂದು ಸೂಪರ್ ಆಗಿ ಗೆಲ್ಲಿಸ್ಕೊಡ್ತಾರೆ. ಹಾಗೆ ಸಂಜು ಸ್ಯಾಮ್ಸನ್ ಕೂಡ 38 ರನ್ ಮಾಡ್ತಾರೆ 28 ಎಸೆತಗಳಲ್ಲಿ. ಅವರು ಕೂಡ 2 ಬೌಂಡ್ರಿ 2 ಸಿಕ್ಸರು. ಮೇಲಾಗಿ ಮುಂಬೈ ತಂಡಕ್ಕೆ ಕಟ್ ಹಾಕಿದ್ ಯಾರಪ್ಪ ಅಂದ್ರೆ ಸಂದೀಪ್ ಶರ್ಮಾ ಅವರು 5 ವಿಕೆಟ್ ತೆಗಿತಾರೆ. ಪ್ಲೇಯರ್ ಆಫ್ the match ಕೂಡ ಅವರೇ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. 18 ರನ್ಗೆ 5 ವಿಕೆಟ್, ಬೋಲ್ಟ್ ಕೂಡ 2 ವಿಕೆಟ್ ತೆಗಿತಾರೆ. ಈ ರೀತಿಯಾಗಿ ರಾಜಸ್ಥಾನ್ ಕಡೆಯಿಂದ ಒಂದು ಒಳ್ಳೆ ಪ್ರದರ್ಶನ ಬರುತ್ತೆ. ಯಾಕಂದ್ರೆ ನಂಬರ್ 1 ಟೀಮು. ಹಾಗೆ ಪಾಯಿಂಟ್ ಟೇಬಲ್ ನೋಡಿ, ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಇವರೇ ಒಂದು ಪ್ರಥಮ ಸ್ಥಾನದಲ್ಲಿ ಇದ್ದಾರೆ. ಹಾಗೆ ನೋಡಬಹುದು ಇಮೇಜ್ ನಲ್ಲಿ ಯಾರ್ಯಾರು ಎಲ್ಲಿ ಎಲ್ಲಿ ಇದ್ದಾರೆ ಅಂತ. ಮೊದಲು ಅವರಿದ್ದಾರೆ, ಹಾಗೆ KKR ಇದ್ದಾರೆ. ಹಾಗೆ ಅದ್ಭುತವಾದಂತಹ ಇವಾಗ ಮತ್ತೆ ಸನ್ ರೈಸರ್ಸ್ 3ನೇ ಸ್ಥಾನಕ್ಕೆ ಬಂದಿದ್ದಾರೆ. ಈ ರೀತಿಯಾಗಿ ಪಾಯಿಂಟ್ ಟೇಬಲ್ ಇದೆ. ಕೊನೆಯಲ್ಲಿ RCB ಇದೆ, ಅದಾದ ನಂತರ ಪಂಜಾಬ್ ಇದೆ, ಅದಾದ ನಂತರ DC ಇದೆ, ಆ ನಂತರ MI ಇದೆ. ಈ ರೀತಿಯಾಗಿ ಕೆಳಗಡೆಯಿಂದ ಒಂದು ಇಮೇಜ್ ನ ನೋಡಬಹುದು. ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲೂ ಕೂಡ ಒಂದು ಕೆಳಗಡೆ ಮೇಲ್ಗಡೆ ಆಗಿದೆ ಹೊಸ ಪಾಯಿಂಟ್ ಟೇಬಲ್ ಪಟ್ಟಿ ಅಂತ ಹೇಳ್ಬೋದಾಗಿದೆ. ಹಾಗೇನೆ ಸ್ನೇಹಿತರೆ, ಇವಾಗ ನೋಡಬಹುದು ಒಟ್ಟಾರೆಯಾಗಿ ಇವತ್ತಿನ ಪಂದ್ಯ ನಾವು ಇದಕ್ಕಾಗಿಯೇ ಸೋತೀವಿ ಅಂತ ಪಾಂಡ್ಯ ಅವ್ರು ಹೇಳ್ತಾ ಇದ್ದಾರೆ. ಯಾವ ರೀತಿಯಾಗಿ ಹೇಳ್ತಾ ಇದ್ದಾರೆ ಅಂದ್ರೆ, ನಾವು ಫಸ್ಟ್ ಬ್ಯಾಟಿಂಗ್ ಆಡಿದ್ವಿ, ಅದು ಕೂಡ ಒಂದು ನಮಗೆ ಹೆಲ್ಪ್ ಆಗ್ಲಿಲ್ಲ. ಅಲ್ಲಿ ರೋಹಿತ್ ಶರ್ಮಾ ಕೈ ಕೊಟ್ರು, ಈಶಾಂತ್ ಶರ್ಮಾ ಕೈ ಕೊಟ್ರು. ಅದಕ್ಕಾಗಿ ಇಲ್ಲಿ ತಿಲಕ್ ವರ್ಮಾ ಒಬ್ರು ಒಂದು ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಆಡಿದ್ರು. ಇನ್ನು ಶಾಟ್ಲಿ ಅಂದ್ರೆ 17 ಓವರ್ನಲ್ಲಿ 160 ರನ್ ಮಾಡಿದಂತ ನಮ್ಮ ತಂಡ ಕೇವಲ ಮುಂದೆ 3 ಓವರ್ನಲ್ಲಿ ಕೇವಲ 20 ರನ್ ಮಾಡ್ತಾರೆ ಅಂದ್ರೆ 3 ಓವರ್ ನಮಗೆ ಬಿಗ್ ಬಿಗ್ ಅಂದ್ರೆ ಒಂದು ತೊಂದರೆ ಆಗಿತ್ತು. ಅದರಿಂದ ನಾವು ಸೋತೀವಿ ಅಂತ ಕೂಡ ಹೇಳ್ತಾರೆ. ಯಾಕಂದ್ರೆ ಇನ್ನೂ 20-25 ರನ್ ಹೆಚ್ಚಿಗೆ ಆಗ್ಬೇಕಾಗಿತ್ತು ಅಂತ ಕೂಡ ಇಲ್ಲಿ ಪಾಂಡ್ಯ ಅವರು ಹೇಳಿದ್ದಾರೆ. ಅಂದ್ರೆ ಇಷ್ಟು ರನ್ ಆಗ್ತೀವಿ ಅಂದ್ರೆ ಆರಾಮಾಗಿ ನಾವು ಗೆಲ್ಲ ಸನ್ನಿಹಕ್ಕೆ ಬರ್ತೀವಿ ಅಂತ ಕೂಡ ಈ ರೀತಿಯಾಗಿ ಹೇಳಿದ್ರು. ಹಾಗೆ ಶಾಟ್ಲಿ ಇದು, ಅದರಿಂದ ನಾವು ಸೋತೀವಿ. ಕೊನೆಯಲ್ಲಿ ನಾನು ಕೂಡ ಒಳ್ಳೆ ರೀತಿಯಾಗಿ ಆಡಕ್ಕಾಗಿಲ್ಲ, ಅದರಿಂದ ನಾವು ಸೋತೀವಿ. ಸಂದೀಪ್ ಶರ್ಮಾ ಅಂತೂ ಸಖತ್ ಆಟ ಆಡಿದ್ರು.
ಜೈಸ್ವಾಲು ನಮಗೆ ಮುಳುವಾದ್ರು, ನಮ್ಮ ಎಲ್ಲ ಬಾಲರ್ಗಳಿಗೆ ಒಂದು ಮುಳಿವಾಗಿ ಗೆಲುವಿಗೆ ರೂವಾರಿ ಕೂಡ ಆದ್ರು ಅಂತ ಈ ರೀತಿಯಾಗಿ ಹೇಳ್ತಾರೆ.
ದಯಾಮಯ ಎನ್ನುವ ಚೂಡಾಮಣಿ ಎಲ್ಲರ ಬರುವ ದೇವರಿಂದ
ಮುಂದಿನ ಪಂದ್ಯ ನಾವು ಗೆದ್ದೆ ಗೆಲ್ತೀವಿ ಅಂತ ಕೂಡ ಹೇಳ್ತಾರೆ. ಯಾಕಂದ್ರೆ ಕ್ವಾಲಿಫೈ ಆಗಲು ಮುಂಬೈಗೆ ಇನ್ನೂ ಚಾನ್ಸ್ ಇದೆ, ಒಂದು ಅವಕಾಶ ಇದೆ. ಯಾಕಂದ್ರೆ 6 ಪಾಯಿಂಟ್ ಇದಾವೆ, ಇನ್ನೂ 6 ಪಂದ್ಯ ಗೆದ್ರೆ ಒಂದು ಅದ್ಭುತವಾದಂಥ ಇವಾಗ ಮತ್ತೆ ಇನ್ನೂ 6 ಪಂದ್ಯ ಇದೆ, ಅವರು 6 ಪಂದ್ಯ ಗೆದ್ರೇನೆ ಮೇಲಕ್ಕೆ ಹೋಗಬಹುದು ಅಂತ ನನ್ನ ಉದ್ದೇಶ ಇದೆ ಅಂತ ಹೇಳ್ಬೋದಾಗಿದೆ. ನಮ್ಮ RCB ಅಂತೂ ಹೊರಗಡೆ ಹೋಯ್ತು, ಹಾಗೇನೆ MI ಇದು ಪಂಜಾಬು ಹೊರಗಡೆ ಹೋಯ್ತು ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ 2 ತಂಡ ಅಂತೂ ಹೊರಗಡೆ ಹೋಗಿದ್ರೆ ಇನ್ನು ಉಳಿದಂಥ ತಂಡಗಳಿಗೆ ಒಂದು ಅವಕಾಶ ಇದೆ. ಯಾರ್ಯಾರು ಕ್ವಾಲಿಫೈ ಆಗ್ತಾರೆ ಈ ಪಂದ್ಯದಲ್ಲಿ ನಮ್ಗೆ ಕೂಡ ಕಮೆಂಟ್ ಮಾಡ್ರಿ IPL ನಲ್ಲಿ 2024ರಲ್ಲಿ. ಹಾಗೆ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಆಗ್ರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರ್ತೀವ್ರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು.